ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಮಸ್ತ ಕರ್ನಾಟಕ ಮತ್ತು Ballari ಜನತೆಗೆ ವಾಲ್ಮೀಕಿ ಜಯಂತಿ ಹಾರ್ದಿಕ ಶುಭಾಶಯಗಳು. ಈ ವಾಲ್ಮೀಕಿ ಜಯಂತಿ ಪ್ರಯುಕ್ತ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಬೈಕ್ ರ್ಯಾಲಿಯನ್ನು ನಾವು, ನಮ್ಮೆಲ್ಲ ಪರಶುಮಾವನವರು, ಜಗನವರು, ನಮ್ಮ ತಮ್ಮನಾದಂಥ ರಾಜು ಅವರು, ಸೀನಾ ಅವರು, ರಘು ಅವರು ಎಲ್ಲರೂ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ವಾಲ್ಮೀಕಿಯವರು ಒಂದೇ ಸಮುದಾಯಕ್ಕೆ ಸೇರಿದಂಥವ್ರಲ್ಲ, ಇಡೀ ಭಾರತ ದೇಶಕ್ಕೆ ಸೇರಿದಂಥವ್ರು. ನಮ್ಮ ರಾಮಾಯಣ ಸೃಷ್ಟಿಕರ್ತ, ಪರಿಕಲ್ಪನೆಯನ್ನು ಮಾಡಿಕೊಂಡು ರಾಮಾಯಣ ಯಾವ ರೀತಿಯಲ್ಲಿ ನಡೆಯುತ್ತೆ ಅಂತೇಳಿ ಆ ಸೀತಾದೇವಿ ಆಶೀರ್ವಾದದಿಂದ, ಸೀತಾದೇವಿ ಅವರು ಆಶ್ರಯದಲ್ಲಿದ್ದಾಗ, ಅವರು ಆಶ್ರಮದಲ್ಲಿದ್ದಾಗ ಅವರು ಪರಿಕಲ್ಪನೆ ಮಾಡ್ಕೊಂಡು ಯಾವ ರೀತಿಯಲ್ಲಿ ರಾಮಾಯಣ ನಡೆದಿದೆ ಅಂತೇಳಿ ಆ ಭವ್ಯ ಸ್ವರೂಪಿ ರಾಮನ ಬಗ್ಗೆ ನಮಗೆಲ್ಲ ತಿಳಿಸ್ಕೊಟ್ಟಂಥ ವಾಲ್ಮೀಕಿಯವರು ಇತಿಹಾಸ ನಾವೆಲ್ಲ ತಿಳ್ಕೊಬೇಕು. ಯಾವ ರೀತಿಯಲ್ಲಿ ಅವರು ಒಂದು ಕಾಡಿಂದ ಬಂದು ಒಂದು ಪರಿಕಲ್ಪನೆ ತಮ್ಮನ್ನು ತಾವು ಬದಲಿಸ್ಕೊಂಡು ಒಂದು ದೊಡ್ಡ ಕವಿಯಾಗಿ ಯಾವ ರೀತಿಯಲ್ಲಿ ಪರಿಕಲ್ಪನೆ ಆದರು ಅವ್ರು ಅಂತೇಳಿ ನಾವೆಲ್ಲ ತಿಳ್ಕೊಬೇಕು. ಅದೇ ರೀತಿಯಲ್ಲಿ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ನಾವೇನೇ ಹಿಂದಕ್ಕೆ ಕೆಟ್ಟದ್ದು ಮಾಡಿದ್ರು ನಾಳೆಯಿಂದ ಇವತ್ತಿಂದನೇ ನಾವು ಬದಲಾವಣೆ ಮಾಡ್ಕೋಬೇಕಂತೇಳಿ ನಮ್ಮ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೋಬೇಕಂತೇಳಿ ನಾನು ಹೇಳಕ್ಕೆ ಇಚ್ಛೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.